ನಮಸ್ಕಾರ, Praja rajya Kannada newsಗೆ ಸ್ವಾಗತ. ನಾನು ಗುಡಸ್ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘದ 96ನೇ ವಾರ್ಷಿಕ ಮಹಾಸಭೆ ಹಮ್ಮಿಕೊಳ್ಳಲಾಗಿತ್ತು. 2024-25ನೇ ಆರ್ಥಿಕ ವರ್ಷದಲ್ಲಿ ಗುಡಸ್ ಪಿಕೆಪಿಎಸ್ 1.52 ಕೋಟಿ ನಿವ್ವಳ ಲಾಭ, ಸಂಘದ ಅಧ್ಯಕ್ಷ ಮಲ್ಲಿಕಾರ್ಜುನ್ ನರಸನ್ನವರ್ ಮಾಹಿತಿ. ಸಂಘದ 96ನೇ ವಾರ್ಷಿಕ ಮಹಾಸಭೆಯ ಸಂಘದ ಅಧ್ಯಕ್ಷ ಹಾಗೂ ಆಡಳಿತ ಮಂಡಳಿ ಗಣ್ಯರಿಂದ ಸಸಿಗೆ ನೀರು ಹಾಕುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ. ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಜಂಗಟಿಹಾಳ್, ಶಿರಡಾನ್, ಗುಡಸ್, ಕೊಟಬಾಗಿ ಸಂಘದ ಸದಸ್ಯರ ಮಕ್ಕಳು ಎಸ್ಎಸ್ಎಲ್ಸಿ ಹಾಗೂ ಪಿಯುಸಿ ಪರೀಕ್ಷೆಯಲ್ಲಿ ಹೆಚ್ಚು ಅಂಕ ಪಡೆದು ಸಾಧನೆಗೈದ ವಿದ್ಯಾರ್ಥಿಗಳಿಗೆ ಪ್ರಶಸ್ತಿ ಪತ್ರ, ಪ್ರೋತ್ಸಾಹಧನ ನೀಡಿ ಸನ್ಮಾನಿಸಿ ಗೌರವಿಸಲಾಯಿತು. ನಂತರ ಅಧ್ಯಕ್ಷ ಮಲ್ಲಿಕಾರ್ಜುನ್ ನರಸನ್ನವರ್, ಉಪಾಧ್ಯಕ್ಷ ರಾಯಪ್ಪ ಡೂಗ್ ಹಾಗೂ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿ ಶಿವಾನಂದ್ ಮಲ್ಲಾಪುರೆ ಮಾತನಾಡಿ, ರೈತರ ಆರ್ಥಿಕ ಉನ್ನತಿಗಾಗಿ ಕೃಷಿ ಸಂಘದ ಮೂಲಕ ಅನೇಕ ಯೋಜನೆಗಳನ್ನು ಕೈಗೊಳ್ಳಲಾಗಿದೆ. ಸಂಘದ ಎಲ್ಲ ವಿಭಾಗಗಳಲ್ಲಿ ಗಣಕೀಕೃತ ಆಧುನಿಕ ಬ್ಯಾಂಕಿಂಗ್ ಸೌಲಭ್ಯ, ಸದಸ್ಯರಿಗೆ ಕಿಸಾನ್ ಕ್ರೆಡಿಟ್ ಕಾರ್ಡ್, ಅಪಘಾತ ವಿಮಾ ಜೊತೆಗೆ ಕೇಂದ್ರ ಸರ್ಕಾರದ ವಿವಿಧ ಯೋಜನೆಗಳು, ಮರಣೋತ್ತರ ನಿಧಿ, ರೈತರಿಗೆ ಗೊಬ್ಬರ, ಔಷಧ, ಬೀಜಗಳನ್ನು ತ್ವರಿತಗತಿಯಾಗಿ ತಲುಪಿಸುವ ವ್ಯವಸ್ಥೆ ಸಂಘದಿಂದ ಮಾಡಲಾಗುತ್ತಿದೆ ಎಂದು ಇದೇ ವೇಳೆ ಹೇಳಿದರು. ಈ ಸಂದರ್ಭದಲ್ಲಿ ಅಧ್ಯಕ್ಷ ಮಲ್ಲಿಕಾರ್ಜುನ್ ನರಸನ್ನವರ್, ಉಪಾಧ್ಯಕ್ಷ ರಾಯಪ್ಪ ಡೂಗ್, ನಿರ್ದೇಶಕರಾದ ಸದಾನಂದ್ ಹಿರೇಮಠ್, ಸಿದ್ದಗೌಡ ಪಾಟೀಲ್, ಬಾಬು ಜಾರಕಿಹೊಳಿ, ಅಲಗೌಡ ದೊಡ್ಡದನವರ್, ಅಡಿಯಪ್ಪ ಮಗದುಂ, ಮಹಾದೇವಿ ಪಾಟೀಲ್, ಮೀನಾಕ್ಷಿ ಚಂದ್ರಗಿ, ರಾಜು ಬಂಗಾರಿ, ಮಲಗೌಡ ದೇಸಾಯಿ, ಬ್ಯಾಂಕಿನ ನಿರೀಕ್ಷಕ ಕೆಎಸ್ ಗವಿಮಠ್, ಬ್ಯಾಂಕಿನ ಮುಖ್ಯ ಕಾರ್ಯನಿರ್ವಾಹಕ ಶಿವಾನಂದ್ ಮಲ್ಲಾಪುರೆ ಸೇರಿದಂತೆ ಶಿರ್ಡ್ಯಾನ್, ಜಂಗಟಿಹಾಳ್, ಕೊಟಬಾಗ್, ಗುಡಸ್ ಪಿಕೆಪಿಎಸ್ನ ಸದಸ್ಯರು ಪಾಲ್ಗೊಂಡಿದ್ದರು. ರಾಮಗೌಡ ಪಾಟೀಲ್, Praja rajya Kannada news, ಗುಡಸ್.
ಆದಿದೇವರಾದ ಶ್ರೀ ಬಸವೇಶ್ವರ ಪಾದಗಳಿಗೆ ವಂದಿಸುತ್ತಾ, 96ನೆಯ ವಾರ್ಷಿಕ ಸಭೆಗೆ ಆಗಮಿಸಿದಂಥ ಗುಡಸ್, ಸಿಡಿಯಾಣ್, ಜಂಗಟ್ಯಾಳ್ ಮತ್ತು ಕೊಟಬಾಗಿ ಗ್ರಾಮದ ರೈತ ಬಾಂಧವರೇ, ಇವತ್ತಿನ ದಿವಸ ನಮ್ಮ ಸಂಘವು 96ನೇ ವಾರ್ಷಿಕ ಮಹಾಸಭೆಯನ್ನು ಆಡಳಿತ ಮಂಡಳಿ ನಿಗದಿ ಮಾಡಿದೆ. ನಮ್ಮ ನಾಲ್ಕು ಊರ ಸಂಘದ ನಮ್ಮ ಸದಸ್ಯತ್ವವು ವರ್ಷಾರಂಭಕ್ಕೆ 2670 ಜನ ಸದಸ್ಯರಿದ್ದು, ಸದಸ್ಯತ್ವದಿಂದ ವರದಿ ವರ್ಷದಲ್ಲಿ 195 ಜನ ಸಂಘದ ಸದಸ್ಯರನ್ನು ಪಡೆದಿದ್ದು, 56 ಜನ ಸದಸ್ಯರಿಂದ ಕಡಿಮೆಯಾಗಿರುತ್ತಾರೆ. ವರ್ಷಾಂತ್ಯಕ್ಕೆ ನಮ್ಮ ಸದಸ್ಯರ ಸಂಖ್ಯೆ 2809 ಇರುತ್ತದೆ. ಲಾಭ: 2024-25 ಸಾಲಿನ ವರ್ಷದಲ್ಲಿ ಸಂಘವು ಕೈಗೊಂಡ ವ್ಯವಹಾರದಲ್ಲಿ ಒಟ್ಟು 1,52,46,431ರಷ್ಟು ನಿವ್ವಳ ಲಾಭವಾಗಿರುತ್ತದೆ. ನಾವು ಸದಸ್ಯರಿಗೆ ಕೊಟ್ಟಂತಹ ಸಾಲಗಳು: ವರದಿ ವರ್ಷದಲ್ಲಿ ಕೇಂದ್ರ ಹಾಗೂ ರಾಜ್ಯ ಸರ್ಕಾರದ ಯೋಜನೆಯಡಿ ಶೇಕಡ 0 ಬಡ್ಡಿ ದರದಲ್ಲಿ ಒಟ್ಟು 18,10,61,000 ಕಿಸಾನ್ ಕ್ರೆಡಿಟ್ ಕಾರ್ಡ್ ಸಾಲ ವಿತರಿಸಲಾಗಿದೆ. ಮಾಧ್ಯಮದ ಟ್ರ್ಯಾಕ್ಟರ್ ಸಾಲ ರು 68,96,000 ಹಾಗೂ ಭೂಮಿ ಸುಧಾರಣೆ, ಬಾವಿ ತೋಡಲು, ವಿದ್ಯುತ್ ಮೋಟರ್ ಖರೀದಿ ಮತ್ತು ಪೈಪ್ಲೈನ್ ಇತ್ಯಾದಿ ಕೆಲಸದ ಸಲುವಾಗಿ ಮಾಧ್ಯಮದ ಸಾಲ ವಿತರಿಸಲಾಗಿದೆ. ಇದರ ಜೊತೆಗೆ ಸದಸ್ಯರ ಇನ್ನುಳಿದ ಆರ್ಥಿಕ ತೊಂದರೆಗಳನ್ನು ಹೋಗಲಾಡಿಸಲು ಜಮೀನು ಸಾಲ, ಠೇವು ಸಾಲ, ವಾಹನ ಸಾಲ, ಬಂಗಾರ ಆಭರಣ ಅಡವಿನ ಇತ್ಯಾದಿಗಳಿಗೆ ಒಟ್ಟು 26,14,44,776ರಷ್ಟು, ಕೃಷಿಯೇತರಿಗೆ ಎಲ್ಲ ಥರದ ಸಾಲಗಳು ಸೇರಿ ಒಟ್ಟು 44,94,01,776ರಷ್ಟು ಸಾಲ ವಿತರಿಸಲಾಗಿದೆ. ವರದಿ ವರ್ಷದಲ್ಲಿ ಠೇವುಗಳು ಒಟ್ಟು ಸೇರಿ 38,97,11,723ರಷ್ಟು ಠೇವು ಇದ್ದು, ಠೇವುದಾರ ಸದಸ್ಯರ ಸಂಘದ ಮೇಲೆ ವಿಶ್ವಾಸದ ಪ್ರತೀಕವಾಗಿ ಸಂಘದ ಠೇವುದಾರರಿಗೆ ಹೃತ್ಪೂರ್ವಕ ಕೃತಜ್ಞತೆಗಳು ಸಲ್ಲಿಸುತ್ತೇವೆ. ರೈತರಿಗೆ ಅನುಕೂಲವಾಗುವ ದೃಷ್ಟಿಯಿಂದ ನಾವು ಕರ್ನಾಟಕ ರಾಜ್ಯ ಸರ್ಕಾರ ರಾಜ್ಯದ ಕೃಷಿಗೆ ಸಂರಕ್ಷಣೆ ನೀಡುವಗೋಸ್ಕರ ಯಶಸ್ವಿನಿ ಆರೋಗ್ಯ ಭಾಗ್ಯ ಯೋಜನೆಯನ್ನು ಸಹಕಾರ ರಂಗದಿಂದ ನಡೆಸುತ್ತಿರುವ ಒಂದು ಅತಿ ದೊಡ್ಡ ಮಹತ್ವ ಯೋಜನೆಯಾಗಿದೆ. ಈ ಯೋಜನೆ ಸಂಘದ ಸದಸ್ಯರು ಪ್ರತಿ ನಾಲ್ಕು ಕುಟುಂಬಕ್ಕೆ 500 ತುಂಬಿದಲ್ಲಿ ಆತನಿಗೆ ಒಂದು ಕುಟುಂಬ ಸದಸ್ಯರಿಗೆ ಯಶಸ್ವಿನಿ ಯೋಜನೆ ಕೊಡುತ್ತೇವೆ. ಅದೇ ಪ್ರಸ್ತುತ ಅವಧಿ ಪ್ರಧಾನ ಅರ್ಜಿದಾರರ ಸಂಖ್ಯೆ 866, ಕುಟುಂಬ ಸದಸ್ಯರ ಸಂಖ್ಯೆ 3387 ಸದಸ್ಯರನ್ನು ಅಳವಡಿಸಿದ್ದು, ಇಲ್ಲಿವರೆಗೆ 56 ಜನ ಸದಸ್ಯರು 6,75,000ವರೆಗೆ ಈ ಯೋಜನೆ ಲಾಭ ಪಡೆದುಕೊಂಡಿರುತ್ತೇವೆ. ಒಂದು ಹೊಸ ಯೋಜನೆಯನ್ನು ಮಾಡುವುದಾಗಿ ನಮ್ಮ ಸಂಘವು ಆಡಳಿತ ಮಂಡಳಿಯವರೆಲ್ಲ ಚರ್ಚಿಸಿದ್ದೇವೆ. ಆ ಹೊಸ ಯೋಜನೆಯನ್ನು ಇವತ್ತಿನ ಸಭೆಯ ಮುಖಾಂತರ ಸಂಘದ ಎಲ್ಲ ಸದಸ್ಯ ರೈತ ಬಾಂಧವರಿಗೆ ತಿಳಿಸುತ್ತೇನೆ. 18ರಿಂದ 60 ವರ್ಷದ ವಯಸ್ಸಿನವರೆಗೆ ಸಂಘದ ಸಾಲ ಪಡೆದುಕೊಂಡಂಥ ಸದಸ್ಯರಿಗೆ, ಅಂದರೆ ಸುಮಾರು 2050 ಜನರಿಗೆ ಸಹಜ ಮರಣ ಹೊಂದಿದರೂ ಕೂಡ ವಾರಸುದಾರಿಗೆ 1 ಲಕ್ಷ ಪರಿಹಾರ ಧನ ಕಲ್ಪಿಸುವ ಒಂದು ವಿಮಾ ಮಾಡಿಸುವುದಾಗಿ SAS ಇನ್ಶೂರೆನ್ಸ್ ಸೊಲ್ಯೂಷನ್ ಕಂಪನಿಯವರ ಜೊತೆ ಚರ್ಚಿಸಿ ಆಡಳಿತ ಮಂಡಳಿ ನಿರ್ಧಾರವನ್ನು ತೆಗೆದುಕೊಂಡಿದ್ದೇವೆ.
ನಮಸ್ಕಾರ ನೋಡ್ರಿ. ಬರ್ರಿ ಬರ್ರಿ. ಆರಾಮ್ ರೀ.
ಅದೇ ರೀತಿಯಾಗಿ ಇನ್ನೊಂದು 325 ರಕಮನ್ನು ಸಂಘದಿಂದ ಭರಿಸುತ್ತೇವೆ. ಇನ್ನುಳಿದ ಅರ್ಧ 325 ಸದಸ್ಯರನ್ನು ಭರಿಸಬೇಕಾಗುತ್ತದೆ. ಸದರಿ ಸದಸ್ಯರು ತುಂಬಬೇಕಾದ 325 ಪ್ರೀಮಿಯಂ ರಕಮನ್ನು ಸದಸ್ಯರ ಡಿವಿಡೆಂಟ್ ಹಣದಲ್ಲಿ ಜಮಾ ತೆಗೆದುಕೊಳ್ಳುತ್ತೇವೆ ಅಂತ ಈ ಸಭೆಯ ಮುಖಾಂತರ ತಮಗೆ ತಿಳಿ. 70 ವರ್ಷದ ಒಳಗಿನವರಿಗೆ 1 ಲಕ್ಷ ಮೊತ್ತದ ಅಪಘಾತ ವಿಮಾ ಯೋಜನೆ ವಿಮೆ 2013 ಸದಸ್ಯ ಈಗಾಗಲೇ ಮಾಡಿಸಲಾಗಿದೆ. ಸದರಿ ಯೋಜನೆಯಲ್ಲಿ ಇಲ್ಲಿವರೆಗೆ ಆರು ಜನ ಸದಸ್ಯರ ವಾರಸುದಾರ ತಲಾ 1 ಲಕ್ಷದಂತೆ ಒಟ್ಟು 6 ಲಕ್ಷ ಪರಿಹಾರ ಪಡೆದರು. ಸದಸ್ಯರು ಈ ಬಗ್ಗೆ ಮನೆಗೆ ಮಂದಿಗೆ ತಿಳುವಳಿಕೆ ನೀಡಿರಿ. ಅಪಘಾತದಿಂದ ಅವಯವ ಹಾನಿ ಅಥವಾ ಜೀವಹಾನಿ ಆದಲ್ಲಿ ಸಂಘಕ್ಕೆ ತಕ್ಷಣ ತಿಳುವಳಿಕೆ ನೀಡಿದಲ್ಲಿ ಪರಿಹಾರ ಹಣ ದೊರಕಿಸಲಾಗುವುದು. ಕೇಂದ್ರ ಸರ್ಕಾರ ಜಾರಿಗೆ ತಂದಿರುವ ಪ್ರಧಾನಮಂತ್ರಿ ಜೀವನ ಜ್ಯೋತಿ ಬಿಮಾ ಯೋಜನೆ. ನಮ್ಮ ಸಂಘವು 50 ವರ್ಷದ ಒಳಗಿನ ಎಲ್ಲ ಸದಸ್ಯರಿಗೆ ಪ್ರಧಾನಮಂತ್ರಿ ಜೀವನ ಜ್ಯೋತಿ ಬಿಮಾ ಯೋಜನೆ ಪ್ರೀಮಿಯಂ 436ರಲ್ಲಿ ಅರ್ಧರಷ್ಟು, ಅಂದರೆ 218ನ್ನು ಪ್ರತಿ ವರ್ಷ ಸಂಘವು ಭರಿಸಲಿದ್ದು, ಇನ್ನುಳಿದ 220ನ್ನು ಸದಸ್ಯರು ಪ್ರತಿ ವರ್ಷ ತುಂಬಬೇಕು. ಈ ಪಾಲಿಸಿಯ ಅವಧಿಯಲ್ಲಿ ಸದಸ್ಯರು ಸಾಮಾನ್ಯ ಮರಣ ಹೊಂದಿದರೆ ವಾರಸುದಾರರಿಗೆ 2 ಲಕ್ಷ ಮೊತ್ತ ಪರಿಹಾರ ಸಿಗುತ್ತದೆ. ವರದಿ ವರ್ಷದಲ್ಲಿ 63,028ರ ಪ್ರೀಮಿಯಂ ವಂತಿಕೆಯನ್ನು ಸಂಘದಿಂದ ಭರಿಸಲಾಗಿದೆ. ಇಲ್ಲಿವರೆಗೆ ಮೂರು ಜನ ಮೃತ ಸದಸ್ಯರ ವಾರಸುದಾರರಿಗೆ ತಲಾ 2 ಲಕ್ಷದಂತೆ ಒಟ್ಟು 6 ಲಕ್ಷ ಪರಿಹಾರ ಕೊಟ್ಟಿರುತ್ತೇವೆ ಎಂದು ಈ ಮೂಲಕ.
ವರದಿ ಆಡಳಿತ ಪತ್ರಿಕೆಯನ್ನು ತಮ್ಮ ಮುಂದೆ ಆಡಳಿತ ಮಂಡಳಿ ಪರವಾಗಿ ಹಾಜರುಪಡಿಸಿದ್ದು ಅತಿ ಸಂತೋಷವೆನಿಸುತ್ತದೆ. ಸುಮಾರು 96 ವರ್ಷದ ರೈತರ ಹಿತವನ್ನು ಬಯಸುತ್ತಾ ರೈತರ ಸಮಸ್ತ ಚಟುವಟಿಕೆಗಳಿಗೆ ಕಾರ್ಯನಿರ್ವಹಿಸುತ್ತಿರುವ ಈ ಸಂಸ್ಥೆ ಇಂದು ಹೆಮ್ಮರವಾಗಿ ಬೆಳೆದು ನಿಂತಿರುವುದಕ್ಕೆ ಸಂಘದ ಸದಸ್ಯರ ಸಹನೆ ಸಹಕಾರವೇ ಕಾರಣ. ಅವರನ್ನು ಸಹಿತ ಈ ವೇದಿಕೆಯ ಸಂದರ್ಭದಲ್ಲಿ ಆಡಳಿತ ಮಂಡಳಿ ಪರವಾಗಿ ನನ್ನ ವೈಯಕ್ತಿಕವಾಗಿ ವಂದನೆಗಳನ್ನು ಸಲ್ಲಿಸುತ್ತೇನೆ. ಸಂಘದ ಸದಸ್ಯರಿಗೆ ನೀಡಿದ ಸಾಲ ವರದಿ ವರ್ಷದ ರಾಜ್ಯ ಹಾಗೂ ಕೇಂದ್ರ ಸರ್ಕಾರದ ಯೋಜನೆಯಡಿ ಶೇಕಡ 0 ಬಡ್ಡಿ ದರದಲ್ಲಿ 22,083 ಸದಸ್ಯರಿಗೆ ಒಟ್ಟು 18 ಕೋಟಿ 10 ಲಕ್ಷಗಳಷ್ಟು ಡಿಕೆಸಿಸಿ ಬೆಳೆ ಸಾಲ ವಿತರಿಸಲಾಗಿದೆ ಮತ್ತು ಶೇಕಡ ಪ್ರತಿಶತ 3 ಬಡ್ಡಿ ದರದಲ್ಲಿ 16 ಸದಸ್ಯರಿಗೆ ಮಧ್ಯಮಾವಧಿ ಟ್ರ್ಯಾಕ್ಟರ್ ಸಾಲ ಹಾಗೂ 68,96,000ದಷ್ಟು ಸಾಲ ವಿತರಿಸಲಾಗಿದೆ. ಹಾಗೂ ಇದರ ಜೊತೆಗೆ ಇನ್ನುಳಿದ ಆರ್ಥಿಕ ತೊಂದರೆಗಳನ್ನು ಹೋಗಲಾಡಿಸಲು ಕೃಷಿಯೇತರ ಸಾಲ ಹಾಗೂ ಈ ಸಾಲ ರೂಪಾಯಿ 26 ಕೋಟಿ 14 ಲಕ್ಷದಷ್ಟು ಸಾಲ ವಿತರಿಸಲಾಗಿದೆ. ಹೀಗೆ ಈ ವರ್ಷದ ಒಟ್ಟು 44 ಕೋಟಿ 94 ಲಕ್ಷಗಳಷ್ಟು ಸಾಲ ವಿತರಿಸಲಾಗಿದೆ.
80,000 ರೂಪಾಯಿ, ಕಂಪ್ಯೂಟರ್ ನಿರ್ವಹಣೆ ವೆಚ್ಚ 1,50,000 ರೂಪಾಯಿ, ಇನ್ಶೂರೆನ್ಸ್ 1 ಲಕ್ಷ ರೂಪಾಯಿ, ಇತರೆ 1 ಲಕ್ಷ ರೂಪಾಯಿ, ಒಟ್ಟು ನಿವ್ವಳ ಲಾಭ ಒಂದು.
ಶ್ರೀ ಬಸವೇಶ್ವರ ಪಾದ ಕಮಲಗಳಿಗೆ ನಮಸ್ಕರಿಸುತ್ತಾ, ಇವತ್ತಿನ 96ನೇ ವಾರ್ಷಿಕ ಮಹಾಸಭೆಯ ಅಂಗವಾಗಿ ನಮ್ಮ ಸಂಘದ ವ್ಯವಹಾರ ಕುರಿತು ಸದಸ್ಯರ ಸಂಖ್ಯೆ 2809 ಇರುತ್ತದೆ. ಅದರಂತೆ ಸದಸ್ಯರ ಷೇರು ಬಂಡವಾಳ 1 ಕೋಟಿ 70 ಲಕ್ಷ ಇರುತ್ತದೆ. ಅದರಂತೆ ಸಂಘದ ನಿಧಿಗಳು 6 ಕೋಟಿ 17 ಲಕ್ಷ ಹೊಂದಿದ್ದು, ಅದರಂತೆ BDCC bank ಸಾಲ ಶೂನ್ಯ ಬಡ್ಡಿ ದರದಲ್ಲಿ 18 ಕೋಟಿ 79 ಲಕ್ಷ ಹೊಂದಿರುತ್ತದೆ. ಅದರಂತೆ ಬೆಳೆ ಸಾಲ ಹಾಗೂ BDP ಸಾಲ ಒಟ್ಟು 45 ಕೋಟಿ 16 ಲಕ್ಷದವರೆಗೆ ಸದಸ್ಯರಿಗೆ ಸಾಲ ವಿತರಿಸುತ್ತೇವೆ. ಅದರಂತೆ ಸಾಲ ವಸೂಲಾತಿಯಲ್ಲಿ ಸಂಘವು ಎಲ್ಲ ಸದಸ್ಯರಿಂದ 100ಕ್ಕೆ 100ರಷ್ಟು ವಸೂಲಿಯಾಗಿರುತ್ತದೆ. ಅದರಂತೆ ಸಂಘದ ದುಡಿಯುವ ಬಂಡವಾಳ 65 ಕೋಟಿ 18 ಲಕ್ಷ ಹೊಂದಿರುತ್ತದೆ. ಅದರಂತೆ ಈ ಪ್ರಸಕ್ತ ಸಾಲಿನಲ್ಲಿ ಸಂಘವು ರೂಪಾಯಿ 1,52,46,000ವರೆಗೆ ಲಾಭ ಗಳಿಸುತ್ತದೆ. ಈ ಒಂದು ಲಾಭದಲ್ಲಿ ಸಂಘದ ಸದಸ್ಯರಿಗೆ ಶೇಕಡ 25ರಷ್ಟು ಡಿವಿಡೆಂಡ್ ವಿತರಣೆಯನ್ನು ನಿರ್ಣಯ ಕೈಗೊಂಡಿರುತ್ತೇವೆ. ಈ ಒಂದು ನಮ್ಮ ಸಂಘದ ಸರ್ವತೋಮುಖ ಬೆಳವಣಿಗೆಗೆ ಕಾಲಕಾಲಕ್ಕೆ ಮಾರ್ಗದರ್ಶಕರಾದ ಬೆಳಗಾವಿ ಜಿಲ್ಲಾ ಕೇಂದ್ರ ಸಹಕಾರಿ ಬ್ಯಾಂಕಿನ ನಿರ್ದೇಶಕರಾದ ಸನ್ಮಾನ್ಯ ಶ್ರೀ ರಮೇಶಣ್ಣ ವಿ ಕತ್ತಿ ಸಾಹೇಬರಿಗೂ ಹೃತ್ಪೂರ್ವಕ ಧನ್ಯವಾದಗಳನ್ನು ಸಲ್ಲಿಸುತ್ತೇನೆ. ಅದರಂತೆ ನಮ್ಮ ಭಾಗದ ಶಾಸಕರಾದ ಸನ್ಮಾನ್ಯ ಶ್ರೀ ನಿಖಿಲಣ್ಣ ಉಮೇಶ್ ಕತ್ತಿ ಸಾಹೇಬರಿಗೂ ಈ ಒಂದು ಸಮಾರಂಭದ ಮೂಲಕ ಹೃದಯಪೂರ್ವಕವಾಗಿ ಧನ್ಯವಾದಗಳನ್ನು ಸಲ್ಲಿಸುತ್ತೇನೆ. ಅದರಂತೆ ಯಾವತ್ತು ನಮ್ಮ ಸಂಘದ ಅಧ್ಯಕ್ಷರು, ಆಡಳಿತ ಮಂಡಳಿ ನಿರ್ದೇಶಕರಿಗೂ ಹಾಗೂ ಸನ್ಮಾನಿತ ಎಲ್ಲ ರೈತ ಬಾಂಧವರಿಗೂ ಹಾಗೂ ಸಿಬ್ಬಂದಿಯವರಿಗೂ ಎಲ್ಲರಿಗೂ ಧನ್ಯವಾದಗಳನ್ನು ಸಲ್ಲಿಸುತ್ತಾ.
80,000 ರೂಪಾಯಿ, ಕಂಪ್ಯೂಟರ್ ನಿರ್ವಹಣೆ ವೆಚ್ಚ 1,50,000 ರೂಪಾಯಿ, ಇನ್ಶೂರೆನ್ಸ್ 1 ಲಕ್ಷ ರೂಪಾಯಿ, ಇತರೆ 1 ಲಕ್ಷ ರೂಪಾಯಿ, ಒಟ್ಟು ನಿವ್ವಳ ಲಾಭ 1,55,000 ರೂಪಾಯಿ. ಅದರಂತೆ ಒಟ್ಟು 5 ಕೋಟಿ 86 ಲಕ್ಷ ರೂಪಾಯಿ ಇರುತ್ತದೆ. ವರದಿಯ ವರ್ಷಾಂತ್ಯಕ್ಕೆ ಒಟ್ಟು ಗುಂತಾಯಿಸಿದ ಹಣ 20 ಕೋಟಿ 79 ಲಕ್ಷ ರೂಪಾಯಿ ಸಂಗ್ರಹದಲ್ಲಿ ವೆಚ್ಚವಾಗುತ್ತಾ ಇದೆ. ಆಡಳಿತ ಮಂಡಳಿ ವರದಿ ವರ್ಷದಲ್ಲಿ ವರ್ಷದ ಮಹಾಸಭೆ 33 ಸಭೆಗಳು ಜರುಗಿಸಿದ್ದು, ಸಂಘದ ವ್ಯವಹಾರ ಕುರಿತು ಅಗತ್ಯ ಕಾರ್ಯಕಲಾಪಗಳನ್ನು ನಡೆಸಲಾಗಿ, ಸನ್ 2024-25ನೇ ಸಾಲಿನ ವರ್ಷದ ಲೆಕ್ಕ ಪರಿಶೋಧನೆ ಸಾಮಾನ್ಯ ಶ್ರೀ ಸೈದಪ್ಪ B Gadadi and Associate Chartered Accountants, Gokak ಪರಿಶೀಲಿಸಿ.